ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಸಿಂಹರಾಶಿಯ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025ರ ವರ್ಷವು ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಸುಖ ಶಾಂತಿಗಳನ್ನು ಕೊಟ್ಟು ತಮ್ಮೆಲ್ಲರ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಶುಭ ಹಾರೈಕೆ ಮಾಡುತ್ತಾ ಸಿಂಹರಾಶಿಯ ಜನವರಿ ತಿಂಗಳ ಮಾಸ ಭವಿಷ್ಯವನ್ನು ಅವಲೋಕಿಸೋಣ. ಸಿಂಹರಾಶಿಗೆ ಜನವರಿ ತಿಂಗಳು ಅಲ್ಲಿ ಸವಾಲು ಸಂಕಷ್ಟ ಹೆಚ್ಚಳ, ಸಂಕ್ರಾಂತಿ ಬಳಿಕ ನಿರಾಳ ಎಂಬಂತಹ ಒಂದು ವಾಕ್ಯ ಬರ್ತಾ ಇದೆ. ಸವಾಲುಗಳು ಸಂಕಷ್ಟಗಳು ನಿಮಗೆ ಈ ತಿಂಗಳ ಆರಂಭದಲ್ಲಿ ಸ್ವಲ್ಪ ಬರ್ತಾ ಇರುತ್ತವೆ. ಯಾಕಂದರೆ ಅಲ್ಲಿ ಹೆಚ್ಚಿನ ಯಾವುದೇ ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಸೂರ್ಯನು ನಿಮಗೆ ಸಂಕ್ರಾಂತಿಯ ಬಳಿಕ ಒಂದು ರವಿಯ ವಿಶೇಷವಾದ ಆಶೀರ್ವಾದ, ನಿಮ್ಮ ರಾಶಿಯಾಧಿಪತಿಯಾದ ರವಿಯು ನಿಮಗೆ ಷಷ್ಠದ ವಿಶೇಷವಾದ ಒಂದು ಆಶೀರ್ವಾದವನ್ನು ಸಂಕ್ರಾಂತಿಯ ಬಳಿಕ ಕೊಡಲಿದ್ದಾನೆ. ಅಲ್ಲಿವರೆಗೂ ನಿಮಗೆ ಇತರ ಗ್ರಹಗಳು ಅಂದರೆ ಉದಾಹರಣೆಗೆ ಹೇಳಬೇಕಾದ್ರೆ ಮಂಗಳ ಆಗಲಿ, ಬುಧ ಆಗಲಿ, ಶುಕ್ರ, ಗುರು ಅಥವಾ ಶನಿ, ರಾಹು, ಕೇತು ಈ ರೀತಿ ಇತರ ಯಾವುದೇ ಗ್ರಹಗಳು ಚಂದ್ರನನ್ನು ಹೊರತುಪಡಿಸಿ ಇತರ 7 ಗ್ರಹಗಳು ನಿಮಗೆ ವೈರುಧ್ಯವಾದ ಪರಿಣಾಮವನ್ನು ಬೀರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರಂಭದಲ್ಲಿ ನಿಮಗೆ ಹಲವಾರು ಸಂಕಷ್ಟಗಳು, ಸವಾಲುಗಳು ಎದುರಾಗ್ಬೋದು. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಯಾವುದಲ್ಲಿ ಅದರಲ್ಲಿ ನೀವು ಅಂದುಕೊಂಡಂಥ ಒಂದು ಫಲಿತಾಂಶಗಳು ಬಾರದೆ ಹೋಗ್ಬೋದು, ಅಥವಾ ಎಲ್ಲ ಫಲಗಳು ಸ್ವಲ್ಪ ವಿಳಂಬ ಆಗ್ಬೋದು, ಅಥವಾ ಅವಕಾಶಗಳು ಕೈತಪ್ಪಿ ಹೋಗ್ಬೋದು. ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮ ವಿರುದ್ಧವಾದ ಸಂಚು ನಡೆಯೋದಾಗಲಿ, ನಿಮ್ಮ ವಿರುದ್ಧವಾಗಿ ಕೆಲವರು ನಿಮಗೆ ತೊಂದರೆಗಳನ್ನು ಮಾಡೋದಾಗಲಿ, ಅಥವಾ ಹಿತಶತ್ರು, ಗುಪ್ತಶತ್ರುಗಳ ಪೀಡೆ, ಜೊತೆಗೆ ಮನೆಯಲ್ಲಿ ಅವು ಅಸಮಾಧಾನ, ಅಶಾಂತಿಯ ವಾತಾವರಣ, ಈ ರೀತಿ ಹಲವಾರು ಸಂಕಷ್ಟಗಳು, ಸವಾಲುಗಳು ಬರ್ಬೋದು. ಆರೋಗ್ಯದಲ್ಲೂ ಸಣ್ಣ ಪುಟ್ಟ ಏರುಪೇರುಗಳು, ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ, ಅಥವಾ ನಿಮಗೆ ಈಗಾಗಲೇ ಇದ್ದಂಥ ದೈಹಿಕ ಯಾವುದಾದ್ರು ಸಮಸ್ಯೆಗಳು ಇದ್ದರೆ ಆ ಸಮಸ್ಯೆಗಳು ಈಗ ಸ್ವಲ್ಪ ಹೆಚ್ಚಳ ತೊಂದರೆ ಕೊಡುವುದು ಜನವರಿಯ ಒಂದು 13ರವರೆಗೆ ನಿಮಗೆ ಕಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ರವಿಯ ವಿಚಾರ ಗಮನಿಸಿದಾಗ, ಮೊದಲು ಸೂರ್ಯನ ವಿಚಾರ ಗಮನಿಸಿದಾಗ, ಸೂರ್ಯ ಭಗವಂತರು ನಿಮಗೆ ಅಲ್ಲಿ ಜನವರಿ 13ರವರೆಗೆ ಅವರು ಧನುರಾಶಿಯಲ್ಲಿರುವಾಗ ನಿಮಗೆ ಪಂಚಮದ ಒಂದು ರವಿಯ ಚಲನೆಯ ಕಾರಣ ಅಲ್ಲಿ ನಿಮಗೆ ಕಲಹ, ಖಿನ್ನತೆಗಳು ಆಗುವಂಥದ್ದು, ಮನಸ್ಸಲ್ಲಿ ಬೇಜಾರಾಗುವಂಥ ಘಟನೆಗಳು ಜರುಗುವಂಥದ್ದು, ಪದೇ ಪದೇ ಏನಾದರೂ ಒಂದು ಅಡೆತಡೆಗಳು ಬರುವಂಥದ್ದು, ಅಥವಾ ಮನೆಯಲ್ಲಿ ನಿಮ್ಮ ವಾತಾವರಣ ಅಶಾಂತಿಕರ ವಾತಾವರಣ, ತಂದೆ ಮಕ್ಕಳ ಸಂಬಂಧ, ಗಂಡ ಹೆಂಡತಿಯ ಸಂಬಂಧ ಅಥವಾ ಸಹೋದರರ ಸಂಬಂಧ ಇವೆಲ್ಲವೂ ಸ್ವಲ್ಪ ಹದಗೆಡಬಹುದು. ಅದು ಯಾವುದೇ ಒಂದು ವಿಚಾರವಾಗಿ ಭಿನ್ನಾಭಿಪ್ರಾಯಗಳು ಮೂಡುವಂಥದ್ದು, ಕಲಹ ವಾಗ್ವಾದಗಳು ಮೂಡುವಂಥದ್ದು. ಇನ್ನು ಕೆಲಸದ ಸ್ಥಳದಲ್ಲಿ ಅಲ್ಲಿ ಮೇಲಾಧಿಕಾರಿಗಳ ಒತ್ತಡ ಅಥವಾ ನಿಮಗಿಂತ ಕಿರಿಯರಿದ್ದರೆ ಆ ಕಿರಿಯರಿಂದ ನಿಮಗೆ ಏನಾದರೂ ಸ್ವಲ್ಪ ಅಸಹಕಾರದ ಭಾವನೆ ಇವೆಲ್ಲ ನಿಮಗೆ ಸ್ವಲ್ಪ ವ್ಯಕ್ತ ಆಗ್ಬೋದು. ಹಾಗಾಗಿ ಈ ಜನವರಿ ತಿಂಗಳ ಆದಿಭಾಗ ನಿಮಗೆ ಎಲ್ಲಿ ಯಾವುದೇ ಗ್ರಹಗಳ ಬೆಂಬಲ ಕೊರತೆ, ಜೊತೆಗೆ ರವಿಯು ಸಹ ನಿಮ್ಮ ರಾಶಿಯಾಧಿಪತಿ ಸಹ ಅಲ್ಲಿ ಪೂರಕವಾಗಿರೋದಿಲ್ಲ ಕಾರಣ ಇವೆಲ್ಲವೂ ನಿಮಗೆ ಸ್ವಲ್ಪ ಅನುಭವಕ್ಕೆ ಬರ್ಬೋದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಆತನು ನಿಮ್ಮ ರಾಶಿಯಿಂದ ಒಂದು ವ್ಯಯಭಾವದಲ್ಲಿ ಅಂದರೆ 12ನೇ ಸ್ಥಾನ ಅಂತ ಹೇಳಿದ್ರೆ ಕಟಕ ರಾಶಿ. ಆರಂಭದಲ್ಲಿ 20ನೇ ತಾರೀಕುವರೆಗೂ ಕಟಕ ರಾಶಿಯಲ್ಲೂ ನೀಚನಾಗಿ ವಕ್ರಿಯಾಗಿರ್ತಾನೆ. ಆ ಬಳಿಕ 21ಕ್ಕೆ ಜನವರಿ 21ಕ್ಕೆ ಒಂದು ಆತನ ಪರಿವರ್ತನೆ ಆಗುತ್ತೆ. ಪರಿವರ್ತನೆ ಆದಾಗಲೂ ಆತನು ವಕ್ರಿಯಾಗೇ ಇರ್ತಾನೆ, ಮತ್ತು ಮಿಥುನಕ್ಕೆ ಬರ್ತಾನೆ. ಆ ಮಿಥುನಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗ್ಬೋದು. ಹಾಗಾಗಿ 20ರವರೆಗೆ ಮಂಗಳು ಸಹ ನಿಮಗೆ ಅಲ್ಲಿ ವಿರುದ್ಧವಾಗಿರುವಂಥ ಪರಿಣಾಮಗಳು ಆಗ್ಬೋದು. ಕಷ್ಟ ನಷ್ಟಗಳು ಹೆಚ್ಚಳಾಗುವಂಥದ್ದು, ಯಾವುದೇ ರೀತಿಯ ಈ ಕೋರ್ಟ್ ಕಚೇರಿ ವ್ಯವಹಾರ ಇರ್ಬೋದು, ಆಸ್ತಿ ಸಂಬಂಧಿತ ಕೆಲಸ ಕಾರ್ಯಗಳಿರ್ಬೋದು, ಅಥವಾ ರಿಯಲ್ ಎಸ್ಟೇಟ್ ಭೂಮಿಗೆ ಸಂಬಂಧಿತವಾದ ಯಾವುದೇ ಕೆಲಸ ಕಾರ್ಯಗಳಿದ್ರೆ ಅಲ್ಲಿ ಅಡೆತಡೆಗಳು, ವಿಳಂಬಗಳು ಅಥವಾ ವಿಘ್ನಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲವನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ಸಹ ಮಂಗಳನು ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ನಿಮಗೆ ಪ್ರಯತ್ನಗಳಿಗೆ ಸ್ವಲ್ಪ ವಿಳಂಬವಾದ ಫಲವನ್ನು ಕೊಡ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗ, ಕೃಷಿ ಎಲ್ಲರಿಗೂ ಸಹ ಹಾಗೆ 20ನೇ ತಾರೀಕುವರೆಗೂ ಮಂಗಳನಿಂದ ಸ್ವಲ್ಪ ವಿರುದ್ಧವಾದ ಪರಿಣಾಮ ಆಗ್ಬೋದು. 21ರ ಬಳಿಕ ಅಲ್ಲಿ ಮಂಗಳನು ಅಲ್ಲಿ ಆತನು ಮಿಥುನ ರಾಶಿಗೆ ವಕ್ರಿಯಾಗಿ ಪ್ರವೇಶಿಸ್ತಾನೆ. ಆದರೂ ಅಲ್ಲಿ ಸ್ವಲ್ಪ ನಿಮಗೆ ಲಾಭಸ್ಥಾನದ ಒಂದು ಲಾಭಗಳು ಆ 21ರ ಬಳಿಕ ನಿಮಗೆ ಸಿಗಬಹುದಾಗಿದೆ ಮಂಗಳನಿಂದ. ಇವೆಲ್ಲ ಕೆಲಸ ಕಾರ್ಯಗಳು ಯಾವುದೆಲ್ಲ ಸ್ಲೋ ಆಗಿತ್ತು ಆ ಬಳಿಕ ಸ್ವಲ್ಪ ಚೇತರಿಕೆ ಆಗುತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗಲೂ ಆರಂಭದಲ್ಲಿ ನಿಮಗೆ ಬುಧನು ಯಾವುದೇ ರೀತಿಯ ಉತ್ತಮ ಫಲವನ್ನು ಕೊಡುವಂಥ ಸ್ಥಾನದಲ್ಲಿರೋದಿಲ್ಲ. ಆತನು ನಿಮಗೆ ಅಲ್ಲಿ ಪಂಚಮದಲ್ಲಿ ಇರುವಂಥ ನಿಮ್ಮ ರಾಶಿಗೆ 5ರ ಸ್ಥಾನದಲ್ಲಿರುವ ಕಾರಣ ಅಲ್ಲಿ ಪಂಚಮದಲ್ಲಿ ಬುಧನಿಂದಾಗಿ ನಿಮಗೆ ಅನೇಕ ರೀತಿಯ ವೈರುಧ್ಯಗಳು ಬರುವಂಥದ್ದು, ಮಾಸ್ತಿಕ ಭಾವನೆ ಬರುವಂಥದ್ದು, ಮನಸ್ಸಲ್ಲಿ ಬೇಜಾರಾಗುವಂಥ ಘಟನೆ, ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆಗಳು ಬರುವಂಥದ್ದು, ಜೊತೆಗೆ ಇತರರ ಜೊತೆಗೆ ಕಲಹ ಆಗುವಂಥ ಒಂದು ಮೂಡು ಬರುವಂಥದ್ದು, ಅಥವಾ ಇತರರು ನಿಮ್ಮ ಜೊತೆಗೆ ಅವರಾಗೆ ವೈಯಕ್ತಿಕವಾಗಿ ಕಲಹಗಳನ್ನು ಆಡುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ದಂಪತಿಗಳ ಮಧ್ಯೆ ಸಹ ಭಿನ್ನ ಅಭಿಪ್ರಾಯ ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ ಸಹ ಭಿನ್ನ ಅಭಿಪ್ರಾಯ ಬರ್ಬೋದು. ಹಾಗಾಗಿ ಬುಧನು ನಿಮಗೆ ಮಾತಿನಲ್ಲಿ, ನಡವಳಿಕೆಯಲ್ಲಿ ಅಥವಾ ಬಾಂಧವ್ಯದಲ್ಲಿ ಸ್ವಲ್ಪ ಹುಳಿಯನ್ನು ಹಿಂಡುವಂತಹ ಸಾಧ್ಯತೆ 24ರವರೆಗೂ ಇರುತ್ತೆ. 24ರಿಂದ ಅಲ್ಲಿ ಬುಧನ ಪರಿವರ್ತನೆ ಯಾವಾಗ ಆಗುತ್ತೆ, ಆತನು ಮಕರ ರಾಶಿಗೆ ಪ್ರವೇಶಿಸಿದಾಗ ನಿಮಗೆ ಸ್ವಲ್ಪ ಉತ್ತಮ ಫಲ ಆವಾಗ ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಆರಂಭದಲ್ಲಿ ನಿಮಗೆ ಹೆಚ್ಚಿನ ಗ್ರಹಗಳು, ಉದಾಹರಣೆಗೆ ರವಿಯು ಸಹ ನಿಮಗೆ 14ರ ಬಳಿಕ ಅಷ್ಟೇ ರವಿಯಿಂದ ನಿಮಗೆ ಉತ್ತಮವಾದ ಫಲಗಳು ಸಿಗುವಂಥದ್ದು. ಆರೋಗ್ಯ, ಯಶ, ಕೀರ್ತಿ, ಜಯಲಾಭಗಳು ಅಲ್ಲಿ ಸಂಕ್ರಾಂತಿಯ ಬಳಿಕ, ಸಂಕ್ರಾಂತಿಯ ಮೊದಲು ನಿಮಗೆ ರವಿಯಿಂದ ಉತ್ತಮ ಫಲ ಇಲ್ಲ. ಹಾಗೆಯೇ ಮಂಗಳನು ಸಹ ನಿಮಗೆ 21ರ ಬಳಿಕ ಉತ್ತಮ ಫಲ ಕೊಡೋನು, ಬುಧನು ಸಹ ನಿಮಗೆ 24ರ ಬಳಿಕ ಉತ್ತಮ ಫಲವನ್ನು ಕೊಡುವಂಥ ಸ್ಥಾನದಲ್ಲಿದ್ದಾನೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನ ಬಲ ನಿಮಗೆ ಮೊದಲೇ ಇರೋದಿಲ್ಲ. ಈ ತಿಂಗಳಲ್ಲಿ ಸಹ ನಿಮಗೆ ಗುರುವಿನಿಂದ ಹೆಚ್ಚೇನು ಲಾಭ ನಷ್ಟಗಳು ಅಥವಾ ಏನಾದರೂ ಬದಲಾವಣೆಗಳು ಕಂಡುಬರೋದಿಲ್ಲ. ಶುಕ್ರ ಗ್ರಹವು ನಿಮಗೆ ಈ ತಿಂಗಳಲ್ಲಿ ವಿರುದ್ಧವಾಗಿರುವಂಥ ಸ್ಥಾನದಲ್ಲಿರುತ್ತೆ. ನಿಮ್ಮ ರಾಶಿಯಿಂದ ಷಷ್ಠದಲ್ಲಿರುವಾಗ 6ನೇ ಸ್ಥಾನ ಅಂತ ಹೇಳ್ತಾರೆ. ಆ ಆರದಲ್ಲಿರುವಾಗ ಶುಕ್ರನು ವಿರುದ್ಧ ಫಲವನ್ನು ಕೊಡ್ತಾನೆ. ಅಲ್ಲಿ ನಿಮಗೆ ಅಪವ್ಯಯ ಆಗುವಂಥದ್ದು, ನಷ್ಟಗಳಾಗುವಂಥದ್ದು, ಅಥವಾ ಅನಿರೀಕ್ಷಿತ ಹಣ ಖರ್ಚಾಗುವಂಥದ್ದು, ಅಥವಾ ಯಾವುದೇ ಇಷ್ಟ ಇಲ್ಲದ ವಿಚಾರಗಳಿಗೆ ಹಣವನ್ನು ಖರ್ಚು ಮಾಡೋದು, ಉದಾಹರಣೆಗೆ ರಿಪೇರಿ ಅಂಥದ್ದು, ಆಸ್ಪತ್ರೆ ಅಂಥದ್ದು, ಅದು ಔಷಧೋಪಚಾರ, ಇವೆಲ್ಲ ನಮಗೆ ಯಾರಿಗೂ ಇಷ್ಟಪಟ್ಟು ಕೆಲಸ ಮಾಡಿ ಖರ್ಚು ಮಾಡೋದಲ್ಲ. ಹಾಗೆ ಕಷ್ಟ ಪಟ್ಟು ಒಂದು ಬಂದಾಗ ನಾವು ಅದನ್ನು ಕಷ್ಟ ನಿವಾರಣೆಗೆ, ಸಂಕಷ್ಟ ನಿವಾರಣೆಗೆ ಖರ್ಚು ಮಾಡುವಂಥ ಖರ್ಚುಗಳೆಲ್ಲ ಬರುವಂಥದ್ದು, ಕಲಹಗಳು ಹೆಚ್ಚಳಾಗುತ್ತೆ.
ವಾಗ್ವಾದ ಹೆಚ್ಚಾಗುತ್ತೆ, ವಿರುದ್ಧ ಲಿಂಗದವರಿಂದ ಅಪವಾದಗಳು ಹೆಚ್ಚಳಾಗುತ್ತೆ. ಇವೆಲ್ಲ ಶುಕ್ರನ ಪರಿಣಾಮ. ಶನಿ ಮಹಾತ್ಮರು ನಿಮಗೆ ಸಪ್ತಮದಲ್ಲಿರುವ ಕಾರಣ ಶನಿ ಮಹಾತ್ಮರು ಸಹ ನಿಮಗೆ ವಿರುದ್ಧವಾಗಿರ್ತಾರೆ. ಹಾಗಾಗಿ ದಾಂಪತ್ಯ ಕಲಹ, ದಂಪತಿಗಳ ಮಧ್ಯೆ ವಿರಸ ಬರುವಂಥದ್ದು, ಮಾತಿನ ಚಕಮಕಿ, ವಿರುದ್ಧ ಲಿಂಗದವರಿಂದ ನಿಮಗೆ ಪದೇ ಪದೇ ಏನಾದರೂ ಕಿರುಕುಳಗಳು ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಅಷ್ಟಮದ ರಾಹು ನಿಮಗೆ ವಿರುದ್ಧವಾಗಿರ್ತಾನೆ. ಆತನಿಂದಲೂ ಹಾಗೆ ನಿಮಗೆ ಆರೋಗ್ಯಕ್ಕೆ ಸಣ್ಣ ಪುಟ್ಟ ಏರುಪೇರು ಬರಬಾರ್ದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಉಲ್ಬಣ ಆಗೋದಾಗಲಿ, ಅಥವಾ ಹೊಸದಾಗಿ ಕೆಲವರಿಗೆ ಅಜೀರ್ಣ ಸಮಸ್ಯೆ, ಹೊಟ್ಟೆ ನೋವು ಅಥವಾ ಆಸಿಡಿಟಿ ಇನ್ನಿತರ ಸಮಸ್ಯೆಗಳು, ಇನ್ನು ಕೆಲವರಿಗೆ ಅಲರ್ಜಿ, ಸ್ಕಿನ್ ರ್ಯಾಷಸ್ ಇತ್ಯಾದಿಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ರಾಹು ನಿಮಗೆ ವಿರುದ್ಧವಾದ ಸ್ಥಾನದಲ್ಲಿರ್ತಾನೆ. ಕೇತುವಿನ ವಿಚಾರ ಗಮನಿಸಿದಾಗ ನಿಮ್ಮ ರಾಶಿಯಿಂದ ಧನಸ್ಥಾನ ಅಥವಾ ಎರಡನೇ ಮನೆಯಲ್ಲಿರುವಂಥ ಕೇತು ಕನ್ಯಾ ರಾಶಿಯಲ್ಲಿ ಅವನು ನಿಮಗೆ ಸಹ ಹೆಚ್ಚಿನ ಉತ್ತಮ ಫಲವನ್ನು ಕೊಡುವಂಥ ಸ್ಥಾನದಲ್ಲಿಲ್ಲ. ಕೌಟುಂಬಿಕ ಕಲಹಗಳು, ಸಣ್ಣ ಪುಟ್ಟ ಅನಾರೋಗ್ಯಗಳು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಬಾಧೆಗಳು ಬರುವಂಥದ್ದು. ಈ ರೀತಿ ಇಲ್ಲಿ ಹೆಚ್ಚಿನ ಗ್ರಹಗಳು ನಿಮಗೆ ಈ ತಿಂಗಳ ಆರಂಭದಲ್ಲಿ ವಿರುದ್ಧವಾದ ಪರಿಣಾಮ ಬೀರ್ತವೆ. ಈ ಕಾಲದಲ್ಲಿ ನಿಮಗೆ ನಿಮ್ಮನ್ನು ಕಾಪಾಡುವಂಥದ್ದು ಕೇವಲ ಚಂದ್ರನಷ್ಟೇ. ಆ ಮಧ್ಯೆ ಮಧ್ಯೆ ಕೆಲವೊಂದು ದಿನಗಳಲ್ಲಿ 2 ಅಥವಾ 3 ದಿನಗಳಿಗೊಮ್ಮೆ ಚಂದ್ರನ ಬಲಗಳು ಪ್ರತಿ ರಾಶಿಗೆ ಬರ್ತಾ ಇರೋದು ನಿಮಗೂ ಬರ್ತಾ ಇರುತ್ತೆ. ಹಾಗಾಗಿ ಚಂದ್ರನ ವಿಶೇಷವಾದ ಒಂದು ಅನುಕೂಲಗಳು ನಿಮಗೆ ಈ ತಿಂಗಳಲ್ಲಿ ಸಹಾಯಕ್ಕೆ ಬರಬೇಕು ಹೊರತು ಇತರ ಗ್ರಹಗಳು ಆರಂಭದಲ್ಲಿ ಯಾವುದೇ ಸಹಾಯವನ್ನು ಮಾಡ್ತಿಲ್ಲ. ಇನ್ನು 14ರಿಂದ ನಿಮಗೆ ಭಾಗ್ಯೋದಯ ಅಂತ ಹೇಳಿದ್ರೆ ಅಥವಾ 14ರಿಂದ ಸಂಕ್ರಾಂತಿಯ ಬಳಿಕ ನಿರಾಳ, ಅಲ್ಲಿವರೆಗೂ ಸ್ವಲ್ಪ ಸಂಕಷ್ಟ ಸವಾಲು ಹೆಚ್ಚಳ. ಸಂಕ್ರಾಂತಿ ಬಳಿಕ ನಿರಾಳ ಅಂತ ಯಾಕೆ ಅಂತ ಹೇಳಿದರೆ, ಸಂಕ್ರಾಂತಿಯಿಂದ ಆರಂಭಿಸಿ ನಿಮಗೆ ಒಂದು ರೀತಿಯ ವಿಶೇಷವಾದ ಶುಭ ಫಲಗಳು ಆರಂಭ ಆಗುತ್ತೆ. ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿ ಯಾರಿಗೆ ತಮ್ಮ ತಮ್ಮ ರಾಶ್ಯಾಧಿಪತಿಗಳು ಶುಭ ಸ್ಥಾನದಲ್ಲಿ ಬರ್ತಾರೋ ಅವರು ಅಧಿಕವಾದ ಶುಭ ಫಲವನ್ನು ಪ್ರತಿಯೊಬ್ಬ ರಾಶಿಗೂ ಕೊಡ್ತಾನೆ. ಹಾಗಾಗಿ ನಿಮ್ಮ ರಾಶಿಗೆ ಈಗ ಅಲ್ಲಿ ಮಕರ ರಾಶಿಗೆ ಯಾವಾಗ ಈ ಸೂರ್ಯ ಭಗವಾನರ ಪ್ರವೇಶ ಆಗುತ್ತೆ, ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಸ್ಥಾನದ ಪರಿಣಾಮವು ನಿಮಗೆ ರವಿಯಿಂದಾಗಿ ಸಿಗುತ್ತೆ. ಹಾಗಾಗಿ ಸಂಕ್ರಾಂತಿ ಬಳಿಕ ನಿಮ್ಮ ಎಲ್ಲ ಇತರ ಎಲ್ಲ ಗ್ರಹಗಳು ಆಗುವ ಬಲ ಇಲ್ಲದಿದ್ದರೂ ಕೇವಲ ಒಂದು ಸೂರ್ಯನ ಬಲ ನಿಮಗೆ ವಿಶೇಷವಾದ ಲಾಭವನ್ನು, ಸುಖವನ್ನು, ಆರೋಗ್ಯವನ್ನು ಕೊಡುತ್ತೆ. ಹಿಂದೆ ಕಾಡುತ್ತಿದ್ದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಆಕಸ್ಮಿಕ ಧನಲಾಭ ಯೋಗ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೆಯೋರಿಗೆ ಸಹ ಉತ್ತಮ ಅವಕಾಶ. ಉದ್ಯೋಗ ಹುಡುಕುವಂಥವರಿಗೆ ಜಾಬ್, ಉದ್ಯೋಗ ಸಿಗುವಂಥದ್ದು ಅವಕಾಶ. ಜೊತೆಗೆ ಹಿಂದೆ ನಿಮಗೆ ಯಾವುದಾದ್ರು ಮಿಸ್ ಆಗಿದ್ದ ಚಾನ್ಸ್ಗಳೆಲ್ಲ ಈಗ 14ರ ಬಳಿಕ, ಸಂಕ್ರಾಂತಿ ಬಳಿಕ ಅವೆಲ್ಲ ಚಾನ್ಸ್ ನಿಮ್ಮನ್ನು ಅರಸಿಕೊಂಡು ಬರಲಿವೆ. ಹಾಗಾಗಿ ಅನೇಕ ರೀತಿಯ ವೃತ್ತಿಪರರಿಗೆ, ಉದ್ಯೋಗಸ್ಥರಿಗೆ ಅಥವಾ ತಮ್ಮ ತಮ್ಮ ಏನಾದರೂ ಪ್ರೊಫೆಷನು ಅಥವಾ ಬಿಸ್ನೆಸ್ಸು ಅಥವಾ ಕೈಗಾರಿಕೆಯನ್ನು, ಇಂಡಸ್ಟ್ರಿಯನ್ನು ನಡೆಸೋರಿಗೆ 14ರಿಂದ ಅನೇಕದ ಭಾಗ್ಯದ ಬಾಗಿಲು ತೆರೆಯುತ್ತೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರದ ಕೆಲಸ ಅಥವಾ ಇನ್ನಿದಾದರೆ ದಾಖಲೆ ಪತ್ರಗಳ ಸಂಗ್ರಹ ಇವೆಲ್ಲ ಮಾಡಬೇಕಾದ್ರೆ ಅದು ಭೂಮಿ ವಿಚಾರದ ಏನಾದರೂ ನಿರ್ಧಾರಗಳು ಇವೆಲ್ಲ ಬೇಗನೆ ನಿಮಗೆ ಸಂಕ್ರಾಂತಿ ಬಳಿಕ ಫಲ ಬರುತ್ತೆ. ಸಂಕ್ರಾಂತಿಯಿಂದ ಆರಂಭಿಸಿ ಒಂದು ತಿಂಗಳವರೆಗೆ ನಿಮಗೆ ಮುಂದೆ ಫೆಬ್ರವರಿ 12ರವರೆಗೂ ವಿಶೇಷವಾಗಿ ಅಲ್ಲಿ ಸೂರ್ಯನ ಅನುಗ್ರಹ ಖಂಡಿತ ಇರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಈ ಸಿಂಹರಾಶಿಯವರು. ಯಾಕಂದರೆ ಸಿಂಹರಾಶಿಯವರಿಗೆ ಈ ಹಲವಾರು ತಿಂಗಳುಗಳಿಂದ ಸವಾಲುಗಳು, ಸಂಕಷ್ಟಗಳು ಒಂದು ಎದುರಾಗ್ತಾ ಇರ್ತವೆ. ಹಾಗಾಗಿ ಈ ತಿಂಗಳಲ್ಲೂ ನಿಮಗೆ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗುವಂಥ ಲಕ್ಷಣ ಸಂಕ್ರಾಂತಿ ಬಳಿಕ ಬಂದಿದೆ. ಹಾಗಾಗಿ ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲ ಈ ರವಿಯಿಂದ ಆರಂಭಿಸಿ ಕೇತುವಿನವರೆಗೆ ಯಾವ್ಯಾವ ಗ್ರಹಗಳು ನಿಮಗೆ ಯಾವ ರೀತಿ ಅಡ್ಡ ಪರಿಣಾಮ ಬರ್ಬೋದು, ಯಾವ ಗ್ರಹಗಳಿಂದ ನಿಮಗೆ ಒಳ್ಳೆಯದಿದೆ ಕೆಟ್ಟಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದಾಯಿತು. ಇನ್ನು ಚಂದ್ರನ ಬಲ ಅಂತ ಹೇಳಿದನಾಗಲೇ, ಚಂದ್ರನ ಬಲ ಖಂಡಿತ ನಿಮಗೆ ಮೋಸ ಮಾಡೋದಿಲ್ಲ. ಅದು ಖಂಡಿತವಾಗಿ ನಿಮಗೆ ಈ ತಿಂಗಳಲ್ಲಿ 17 ದಿನಗಳಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ರಕ್ಷಕರು ಸೂರ್ಯ ಚಂದ್ರ ನಿಮಗೆ ರಕ್ಷಕರಾಗಿರ್ತಾರೆ. ಆಮೇಲೆ ನಿಧಾನವಾಗಿ ಸ್ವಲ್ಪ ಮಟ್ಟಿಗೆ 24ರ ಬಳಿಕ ಬುಧನ ಅನುಗ್ರಹ, 21ರ ಬಳಿಕ ಸ್ವಲ್ಪ ಮಟ್ಟಿಗೆ ಮಂಗಳನ ಅನುಗ್ರಹ ಸಹ ಅದಕ್ಕೆ ಸೇರತ್ತೆ. ಹಾಗಾಗಿ ಆ ಒಂದು ಚಂದ್ರನ ಅನುಗ್ರಹ ಇರುವಂಥ ಯಾವ್ಯಾವ ದಿನಾಂಕಗಳು ಇವೆ ಅದನ್ನು ಗಮನಿಸೋಣ. ಜನವರಿ 1, 2 ನಿಮಗೆ ವಿಶೇಷವಾಗಿ ಚಂದ್ರನ ವಿಶೇಷವಾದ ಬಲ ಇರುತ್ತೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ಅನೇಕ ರೀತಿಯ ಲಾಭಗಳು ಪ್ರಯೋಜನಗಳು ಆಗಲಿವೆ. ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಉನ್ನತಿ, ವಿದ್ಯಾರ್ಥಿಗಳಿಗೆ ಸಾಧಕರಿಗೆ ಅವಕಾಶಗಳು, ಜೊತೆಗೆ ಉದ್ಯೋಗಕ್ಕೆ ಪ್ರಯತ್ನ ಮಾಡುವ ಉದ್ಯೋಗ ಅವಕಾಶ, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳೆಲ್ಲ ವೇಗವಾಗಿ ಆಗುವಂಥದ್ದು, ಸಾಂಸಾರಿಕವಾಗಿ ಸ್ವಲ್ಪ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಆ ರೀತಿ ಜನವರಿ ಆರಂಭದ ದಿನವೇ ನಿಮಗೆ 1, 2 ಅತ್ಯುತ್ತಮ ಚಂದ್ರನ ಬಲ ಇರುತ್ತೆ. 3, 4ರಲ್ಲಿ, 3, 4, 5ರಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಚಂದ್ರನ ಇನ್ನಷ್ಟು ಬಲಗಳು ನಿಮಗೆ ಉತ್ತಮವಾಗಿ ಅಲ್ಲಿ ಸುಖ ಶಾಂತಿಯು ನೆಮ್ಮದಿಯು ದೊರೆಯುತ್ತೆ. ದಾಂಪತ್ಯದಲ್ಲಿ ಇದ್ದಂಥ ಕಲಹಗಳು ನಿವಾರಣೆ ಆಗುತ್ತೆ. ದಂಪತಿಗಳಲ್ಲಿ ಬಾಂಧವ್ಯ ಮೂಡುತ್ತದೆ. ಆಕಸ್ಮಿಕ ಧನಲಾಭ ಯೋಗ, ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು, ಅನಿರೀಕ್ಷಿತ ಧನಾಗಮ, ಕೆಲವರಿಗೆ ವಸ್ತ್ರಾಭರಣ ಯಂತ್ರ ಉಪಕರಣ ಕೊಳ್ಳುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಫಲಗಳು ನಿಮಗೆ 3, 4, 5ರಲ್ಲಿ ಬರುತ್ತೆ. ಹಾಗಾಗಿ ಗಮನಿಸಿಕೊಳ್ಳಿ, ನಿಮಗೆ ತಿಂಗಳ ಆರಂಭದ ಒಂದು 5 ದಿನಗಳು ಚಂದ್ರನ ವಿಶೇಷವಾದ ತರಂಗಗಳು ಸಹಾಯಕ್ಕೆ ಬರ್ತವೆ. 1, 2, 3, 4, 5ರಲ್ಲಿ ವಿಶೇಷವಾಗಿ ಚಂದ್ರ ನಿಮಗೆ ಸಹಾಯಕ್ಕೆ ಬರಲಿದ್ದಾನೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುತ್ತದೆ. ಆ ಬಳಿಕ 6, 7, 8, 9 ಮತ್ತು 4 ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. 6, 7, 8, 9ರಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಬರುವಂಥ ದಿನ. ಅಲ್ಲಿ ಸ್ವಲ್ಪ ಮಾತಿನ ಕಲಹ ಬರುತ್ತೆ, ತಂದೆ ಮಕ್ಕಳ ಮಧ್ಯೆ ಅಥವಾ ಗಂಡ ಹೆಂಡತಿಯ ವಿಚಾರದಲ್ಲಿ ಇರ್ಬೋದು, ಅಥವಾ ನಿಮ್ಮ ಮೇಲಾಧಿಕಾರಿಗಳ ಜೊತೆ ಇರ್ಬೋದು, ಎಲ್ಲರ ಜೊತೆಗೆ ಕಲಹದ ವಾತಾವರಣ ಬರುತ್ತೆ. ಮನಸ್ಸಿಗೆ ಚಿಂತೆ ಭಯ ಹೆಚ್ಚಾಗುತ್ತೆ, ನಿದ್ದೆ ಸ್ವಲ್ಪ ಕಡಿಮೆ ಆಗೋದು, ನಿದ್ರಾಹೀನತೆ ಹೆಚ್ಚಳಾಗೋದು, ನಿದ್ದೆ ಕನಸಿನಲ್ಲಿ ಭಯಾನಕ ಸ್ವಪ್ನಗಳು ಬರೋದು. ಇನ್ನು ಇದೇ ಕಾಲದಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಳಾಗುತ್ತೆ, ಅನಿರೀಕ್ಷಿತ ಖರ್ಚುಗಳು ಬರೋದು. ಆಗಲೇ ಹೇಳಿದಂತೆ ಆಸ್ಪತ್ರೆ ಖರ್ಚುಗಳು, ಯಂತ್ರ ವಾಹನ ರಿಪೇರಿ ಖರ್ಚುಗಳು, ಈ ರೀತಿ ನಮಗೆ ಇಷ್ಟವಲ್ಲದ ಅನಿಷ್ಟವಾದ ಖರ್ಚುಗಳೆಲ್ಲ ಸ್ವಲ್ಪ ಬರೋದು. ಮನಸ್ಸಿಗೆ ಸ್ವಲ್ಪ ಅಹಿತಕರವಾದ ಘಟನೆ ಮನೆಯಲ್ಲಿಯೂ ಅಥವಾ ವೃತ್ತಿ ಕೆಲಸದ ಜಾಗದಲ್ಲೂ ಜರಗಬಹುದು. ಹಾಗಾಗಿ 6, 7, 8, 9 ಸ್ವಲ್ಪ ಮಾತು, ನಡವಳಿಕೆ, ಹಣಕಾಸಿನ ವಿಚಾರ, ಇತರ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇನ್ನು 10, 11, 12, 13 ಮತ್ತು 4 ದಿನಗಳು, 10, 11, 12, 13 ನಿರಂತರವಾಗಿ 4 ದಿನಗಳು ಮತ್ತು ಚಂದ್ರನ ಅನುಗ್ರಹ ನಿಮಗೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನ. 10, 11ರಲ್ಲಿ ಕರ್ಮಸ್ಥಾನದಲ್ಲೂ, 12, 13ರಲ್ಲಿ ಅಲ್ಲಿ ಲಾಭಸ್ಥಾನದಲ್ಲೂ ಚಂದ್ರನು ಬರುತ್ತಾ ಇದ್ದು ನಿಮಗೆ ವಿಶೇಷವಾದ ಆಂತರಿಕ ಲಾಭವಾಗಲಿ ಅಥವಾ ಅನಿರೀಕ್ಷಿತ ಲಾಭ ಆಗಲಿ, ಇಷ್ಟಾರ್ಥ ಸಿದ್ಧಿಯಾಗಲಿ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಸುಖವಿದೆ. ಮನೆಯಲ್ಲಿರುವಂಥ ಗೃಹಿಣಿಯರು, ಮಹಿಳೆಯರು ಅಥವಾ ಇನ್ನಿತರ ಯಾವುದೇ ವರ್ಗದವರಿಗೆ ಸಹ ಅನೇಕ ರೀತಿಯ ಶುಭಫಲಗಳು ಆಗ್ತವೆ. ಇನ್ನು ವ್ಯಾಪಾರ, ವೃತ್ತಿ ಅಥವಾ ಈ ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೂ ಈ ಕಾಲದಲ್ಲಿ ಅನೇಕ ರೀತಿಯ ಲಾಭ ಆದಾಯಗಳು, ಹೊಸ ಆರ್ಡರ್ಗಳು ಬರೋದು, ಹೊಸ ಪ್ರಾಜೆಕ್ಟ್ಗಳು ಸಿಗುವಂಥದ್ದು ಮುಂತಾದಾಗುತ್ತೆ. ಈ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಸರ್ಕಾರದ ಯಾವುದೇ ಕೆಲಸ, ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಅಥವಾ ರಾಜಕೀಯ ಮೂಲದ ಕೆಲಸ ಕಾರ್ಯಗಳು ಈಗ ವೇಗವಾಗಿ ಆಗುತ್ತೆ. ಪ್ರಬಲವಾದ ಒಂದು ಪ್ರಮುಖ ವ್ಯಕ್ತಿಗಳನ್ನು ಭೇಟಿಯಾಗಿ ಅವರ ಮೂಲಕ ಕೆಲಸ ಕಾರ್ಯಗಳು ಸಾಧನೆ ಆಗುವಂಥ ಅವಕಾಶ. ಈ ರೀತಿ 10, 11, 12, 13 ಸಿಂಹರಾಶಿಯವರು 4 ದಿನಗಳ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಆ ಬಳಿಕ 14, 15, 14, 15ರಲ್ಲಿ ನಿಮಗೆ 14ರಿಂದ ಅಲ್ಲಿ ಸೂರ್ಯನ ಪರಿವರ್ತನೆ ಆಗುತ್ತೆ. 14ರಂದು ಬೆಳಗ್ಗೆನೇ 14ರಿಂದ ಆರಂಭಿಸಿ ನಿಮಗೆ ಸೂರ್ಯನ ವಿಶೇಷವಾದ ತರಂಗಗಳು ಬರಲಿವೆ. ಹಾಗೆ ಅನೇಕ ರೀತಿಯ ಒಂದು ಲಾಭ ಆದಾಯಗಳು ಇಷ್ಟಾರ್ಥಗಳು ಸಿದ್ಧಿಯಾಗಿವೆ. 14, 15ರಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಖಂಡಿತ ಅದು ಒಳ್ಳೇದು ಮಾಡುತ್ತೆ, ಮಾಡೇ ಮಾಡುತ್ತೆ. ಆ ಬಳಿಕ ನಿಮಗೆ ಈ ಚಂದ್ರನ ಅನುಗ್ರಹ 14, 15 ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಈ ದಿನ ಕೆಲವೊಂದು ವಿಚಾರದಲ್ಲಿ ಮನಸ್ತಾಪಗಳಾಗ್ಬೋದು, ಮಾತಿನ ಅಭಿಪ್ರಾಯಗಳು ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ ಹಿರಿಯರ ಜೊತೆಗೆ ಮಾತಿನ ಭಿನ್ನಾಭಿಪ್ರಾಯ ಬರ್ಬೋದು. ಜೊತೆಗೆ ಮನಸ್ಸಿಗೆ ಏನಾದರೂ ಒಂದು ಬೇಜಾರಾಗುವ ಒಂದು ವಾರ್ತೆಗಳನ್ನು, ದುಃಖದ ಒಂದು ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ 14, 15ರಲ್ಲಿ ಬರುತ್ತೆ. ಅದರ ಹೊರತು ನಿಮಗೆ 14, 15ರಲ್ಲಿ ನಿಮ್ಮ ವೃತ್ತಿ, ವ್ಯಾಪಾರ, ಹಣಕಾಸು ಅಥವಾ ಇನ್ನಿತರ ವೈಯಕ್ತಿಕ ವಿಚಾರಕ್ಕೆ ಉತ್ತಮ ಫಲ 14, 15 ನಿರೀಕ್ಷೆ ಮಾಡ್ಬೋದು. ಅವನು 16, 17, 18 ನಿಮಗೆ ಅತ್ಯುತ್ತಮವಾದ ದಿನ. ಅಲ್ಲಿ ಜನ್ಮದಲ್ಲಿ ಬಂದಂಥ ಚಂದ್ರನು, ಅದರ ಜೊತೆಗೆ ಅದೇ ಕಾಲಕ್ಕೆ ಸೂರ್ಯನ ವಿಶೇಷವಾದ ತರಂಗಗಳ ಆಶೀರ್ವಾದ. ಈ ಮೂರು ದಿನಗಳು ನಿಮಗೆ ವಿಶೇಷವಾದ ಲಾಭ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಉತ್ತಮವಾದ ಭೋಜನ ಆಹಾರ ಸೇವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಅಲ್ಲದೆ ಕೆಲವೊಬ್ಬರಿಗೆ ಸನ್ಮಾನ ಅಥವಾ ಇನ್ನೇನಾದರೂ ನಿಮಗೆ ಕೊಡುಗೆಗಳು, ಬಹುಮಾನ, ಉಡುಗೊರೆ ಇತ್ಯಾದಿಗಳು ಸಿಗ್ಬೋದು. ಅಥವಾ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಆಯ್ಕೆ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ಯಶಸ್ಸು, ಕೀರ್ತಿ, ಲಾಭ, ಜಯ ಇದೆ. 16, 17, 18ರಲ್ಲಿ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಆ ಬಳಿಕ 19, 20 ಸ್ವಲ್ಪ ಸಾಮಾನ್ಯ ದಿನ ಅಂದುಕೊಂಡು ಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ನಿಮ್ಮ ಒಂದು ಅಜಾಗರೂಕತೆ ಅಂದರೆ ನಿಮ್ಮದೇ ಒಂದು ತಪ್ಪಿನಿಂದ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು. ನೀರಿನ ದೋಷದಿಂದ, ಆಹಾರ ದೋಷದಿಂದ ಅಥವಾ ಕಲುಷಿತವಾದ ಏನೋ ನೀರಿನ ಸೇವನೆಯಿಂದ ಎಲ್ಲ ಸ್ವಲ್ಪ ಆಹಾರದಲ್ಲಿ ಅಥವಾ ಹೊಟ್ಟೆಯ ಅಜೀರ್ಣದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗೆ ಆರೋಗ್ಯ ರಕ್ಷಣೆ ಬೇಕು. ಜೊತೆಗೆ ಏನಾದರೂ ನಿಮ್ಮ ಹಣಕಾಸಿನ ವಿಚಾರ ಸಹ ಮಾತಿನ ಮೂಲಕ ನೀವು ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ಹಣಕಾಸನ್ನು ಕಳೆದುಕೊಳ್ಳುವ ಸಾಮರ್ಥ್ಯ ಇರುತ್ತೆ. ಹಾಗಾಗಿ 19, 20ರಂದು ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 20, 21, 22 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. 21, 22, 23 ಮೂರು ದಿನಗಳು ಹಣಕಾಸಿನ ನೆರವು ಉತ್ತಮ, ವ್ಯಾಪಾರ, ವೃತ್ತಿ, ಉದ್ಯೋಗ ಉತ್ತಮ, ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗುವಂಥದ್ದು. ಇನ್ನು ಸರ್ಕಾರಿ ಮೂಲದ ಕೆಲಸ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸಹ ಬೇಗ ಆಗಲಿವೆ. ಬಂಧುಗಳ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ನಿಮ್ಮ ಒಂದು ದೀರ್ಘಕಾಲದ ಯೋಜನೆ ಈಗ ಪರಿಪೂರ್ಣ ಆಗುತ್ತೆ. ವಿಶೇಷವಾದ ಸೂರ್ಯಚಂದ್ರರ ಅನುಗ್ರಹ ಜೊತೆಗೆ ಈ 21ರಂಗೆ ನಿಮಗೆ ಆರಂಭವಾಗೋದು ಮಂಗಳವನ್ನು ಸಹ ನಿಮಗೆ ಪೂರಕವಾಗಿ ಬರ್ತಾ ಇದ್ದೇನೆ. ಹಾಗೆ ಅನೇಕ ರೀತಿಯ ಶುಭ ಸಮಾಚಾರಗಳನ್ನು ನಿಮಗೆ ಕೇಳ್ಬೋದಾಗಿದೆ. ಆ ಬಳಿಕ 24, 25 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡು ಬಂದಿದೆ. ಚಂದ್ರನ ಒಂದು ತರಂಗಗಳ ಕೊರತೆ ಇರೋ ಕಾರಣ ಅಲ್ಲಿ ನಿಮಗೆ ಮಾತಿನ ಕಲಹ ಬರ್ಬೋದು. ಬಂಧುಗಳ ಜೊತೆಗೆ ನಿಮ್ಮ ಮನೆಯ ಸದಸ್ಯರ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಕಲಹ ಬರ್ಬೋದು. ಅಥವಾ ನಿಮ್ಮ ಮಾತನ್ನು ಇತರರು ವಿರೋಧಿಸುವಂತಹ ಘಟನೆಗಳು ಸಹ ಈ ದಿನ ಜರಗ್ಬೋದು. ಹಾಗಾಗಿ 24, 25ರಲ್ಲಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ನೀವು ಮೂಗು ತೋರಿಸಿದಾಗಲೇ ಅಥವಾ ಇತರರನ್ನು ನೀವು ರಿಪೇರಿ ಮಾಡಲಿಕ್ಕೆ ಹೋಗಿ ಅವರಿಗೆ ಏನಾದರೂ ನೀವು ಶ್ಯೂರಿಟಿ ಹಾಕೋದು, ಜಾಮೀನು ಹಾಕೋದೆಲ್ಲ ಮಾಡಲಿಕ್ಕೆ ಹೋದರೆ ಅದು ನಿಮಗೆ ವಾಪಸ್ಸು ಮುಳು ಆಗ್ಬೋದು. ಆ ಬಗ್ಗೆ ಎಚ್ಚರ ಬೇಕು 24, 25ರಲ್ಲಿ.
26, 27, 28 ಅದನ್ನು ಸಾಮಾನ್ಯ ದಿನ ಅಂತ ಕಂಡು ಬಂದಿದೆ. ಈ ದಿನವೂ ಹಾಗೆ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಕಿರಿಯರ ಜೊತೆಗೆ ಹೆಚ್ಚಿನ ಒಂದು ಕಲಹಗಳು ಬರ್ಬೋದು ಅಥವಾ ಕಿರಿಯರ ಜೊತೆ ನಿಮ್ಮನ್ನು ನಿಂದಿಸೋದಾಗಲಿ ಅವಮಾನಿಸೋದಾಗಲಿ ಘಟನೆ ಆಗ್ಬೋದು. ಇದಕ್ಕೆ ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಮನ್ನು ಅವಮಾನಿಸುವಂಥ ಘಟನೆಗಳು ಈ 3 ದಿನಗಳಲ್ಲಿ ಜರುಗ್ಬೋದು. 26, 27, 28ರಲ್ಲಿ ಇಂಥ ಒಂದು ಮಾತಿನ ಜಗಳಗಳು, ಕಲಹಗಳು ಜರುಗ್ಬೋದು. ಮನಸ್ಸಿಗೆ ಸ್ವಲ್ಪ ಅಸಮಾಧಾನ ಇರುತ್ತೆ, ಮಾತಿನಲ್ಲಿ ಸ್ವಲ್ಪ ನಿಮ್ಮಲ್ಲಿ ಒರಟುತನ ಇರುತ್ತೆ, ಇತರರು ಸಹ ನಿಮ್ಮನ್ನು ಈಗ ವಿರೋಧಿಸಿ ಮಾಡುವಂಥ ಘಟನೆಗಳು ಆಗುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಸಹ ಕೈಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನಗಳಲ್ಲಿ ಸ್ವಲ್ಪ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬಂಥ ಒಂದು ಮಾತನ್ನು ನಿಯಂತ್ರಣ ಮಾಡ್ಕೋಬೇಕು. ಮನಸ್ಸಿನ ಭಾವನೆಗಳನ್ನು ಸ್ವಲ್ಪ ಏರುಪೇರಾಗುತ್ತೆ, ಅದನ್ನು ನಿಯಂತ್ರಣ ಮಾಡ್ಕೋಬೇಕು. ಮನೆಯಲ್ಲಿ ಸಹ ಕಲಹದ ವಾತಾವರಣ ಬರ್ಬೋದಾಗಿದೆ. ಆ ಬಳಿಕ 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. 29, 30ರಲ್ಲಿ ಹಾಗೂ 31 ಈ 3 ದಿನಗಳು, ಕೊನೆಯ 3 ದಿನಗಳು ಅಂದರೆ ಜನವರಿ ತಿಂಗಳ ಕೊನೆಯ 3 ದಿನಗಳು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಕೀರ್ತಿಯನ್ನು ಕೊಡುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಅವಕಾಶ. ಬಾರಿ ಬಾರಿ ನಿಮ್ಮ ಪ್ರಯತ್ನ ಮಾಡಿದಂಥ ಕೆಲವು ಪ್ರಯತ್ನದಲ್ಲಿ ಸಫಲತೆ ಆಗಿದ್ದರೆ ಈ 3 ದಿನಗಳಲ್ಲಿ ಬೇಗನೆ ಸಫಲತೆ ಬರುತ್ತೆ. ಅದು ಹಿಂದೆ ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಈ 3 ದಿನಗಳಲ್ಲಿ ಪೂರ್ಣ ಆಗಲಿವೆ. ನೀವು ಅಂದುಕೊಂಡಂಥ ನಿಮ್ಮ ಒಂದು ಯಾವುದೇ ರೀತಿಯ ಗುರಿ ಅಥವಾ ಕನಸು ನನಸಾಗಲಿಕ್ಕೆ ಅವಕಾಶಗಳು ಬರಲಿವೆ. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಸಾಂಸಾರಿಕವಾದ ಸುಖ ಎಲ್ಲವೂ 29, 30, 31ರಲ್ಲಿ ನಿಮಗೆ ಕಂಡುಬರುತ್ತೆ. ಹಾಗಾಗಿ ಈ ಚಂದ್ರನ ಅನುಗ್ರಹ ನಿಮಗೆ ಹಲವಾರು ದಿನಗಳಲ್ಲಿ ಬರ್ತಾಯಿದೆ. ಸುಮಾರು 17 ದಿನಾಂಕಗಳಲ್ಲಿ ಚಂದ್ರ ನಿಮಗೆ ಪೂರಕವಾಗಿ ಬರಲಿದ್ದಾನೆ. ಆ ದಿನಾಂಕಗಳನ್ನು ನೀವು ವಿಶೇಷವಾದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಥವಾ ಪ್ರಮುಖವಾದ ಯೋಜನೆಗಳಿಗೆ ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಹಾಗಾಗಿ ಈ ತಿಂಗಳ ಆರಂಭದಲ್ಲಿ ನಿಮಗೆ ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು ಇದ್ದರೂ ಅಲ್ಲಿ ಮಧ್ಯ ಮಧ್ಯದಲ್ಲಿ ಬರುವಂಥ ಚಂದ್ರನ ತರಂಗ ನಿಮಗೆ ಸಮಾಧಾನ ಮಾಡ್ತಾ ಇರುತ್ತೆ. ಜೊತೆಗೆ ಅಲ್ಲಿ 14ರ ಬಳಿಕ ರವಿಯ ಒಂದು ವಿಶೇಷ ಆಶೀರ್ವಾದ, 21ರ ಬಳಿಕ ಮಂಗಳನ ಒಂದು ಸಮಸ್ಯೆ ನಿಮಗೆ ಮಂಗಳನಿಂದ ಸಿಗುವಂಥ ಒಂದು ಸವಲತ್ತು, ಆ ಬಳಿಕ ಬುಧನು ಸಹ ನಿಮಗೆ 24ರಿಂದ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಅನೇಕ ರೀತಿಯ ಉತ್ತಮ ಫಲಗಳನ್ನು ಈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು ಮಧ್ಯಭಾಗದ ಬಳಿಕ. ಇನ್ನು ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ನೀವು 14ರಿಂದ ಬಳಸಿಕೊಳ್ಳಿ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಸೂರ್ಯನ ಒಂದು ವಿಶೇಷವಾದ ಆಶೀರ್ವಾದ ನಿಮಗೆ 14ರಿಂದ ಆಗುತ್ತೆ. 14ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಬಳಸುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು 24ರಿಂದ ಬಳಸಿಕೊಳ್ಳಿ ಹಾಗೂ ಸಂಖ್ಯೆ 5ನ್ನು ಜನವರಿ 24ರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ವಿಶೇಷವಾದ ಅನುಗ್ರಹ ಇರುವಂತಹ 17 ದಿನಾಂಕಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂತಹ ದಿನಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಅಥವಾ ಸ್ನೋ ವೈಟ್ ಅಂತ ಹೇಳ್ತೇವೆ, ಆ ಹಿಮದ ಬಣ್ಣ ಅಥವಾ ಸಂಖ್ಯೆ 2 ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಆಗಲೇ ಹೇಳಿದಂತೆ ಕೆಲವೊಮ್ಮೆ 6 ಗ್ರಹಗಳು, ಕೆಲವೊಮ್ಮೆ 7 ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿ ಇರುತ್ತೆ. ಹಾಗೆ ಅವುಗಳ ದೋಷ ನಿವಾರಣೆಗೆ ನೀವು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಅಥವಾ ಈ ಶಿವ, ಗಣೇಶ, ಸುಬ್ರಹ್ಮಣ್ಯ ಅಥವಾ ದೇವಿ ಅಮ್ಮನವರು ಅಥವಾ ಆಂಜನೇಯ ಅಥವಾ ಇನ್ನಿತರ ಯಾವುದೇ ನಿಮ್ಮ ಕುಲದೇವತನೋ, ಇಷ್ಟದೇವತನೋ, ಗ್ರಾಮ ದೇವತನೋ ಭಕ್ತಿಯನ್ನು ಮಾಡ್ತಾ ಬನ್ನಿ. ಆ ಎಲ್ಲ ದೇವತೆಗಳ ಆಶೀರ್ವಾದದಿಂದ, ನವಗ್ರಹಗಳ ಅನುಗ್ರಹದಿಂದ ನಿಮಗೆ ಜನವರಿ ತಿಂಗಳಲ್ಲಿ ಆಯುರಾರೋಗ್ಯ ಯಶಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಅದೇ ರೀತಿ 2022 ವರ್ಷದಲ್ಲಿ ನಿಮಗೆ ಆಯುಷ್ಯ, ಯಶಕೀರ್ತಿ, ಜಯಲಾಭಗಳು, ಸುದ್ದಿಗಳು, ಶಾಂತಿಗಳು ಸಿದ್ಧಿಯಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತು ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.